Supposing your father is a very, very rich crorepati
ಉದಾಹರಣೆಗೆ ನಿಮ್ಮ ತಂದೆ ಒಬ್ಬ ಬಹಳ ಶ್ರೀಮಂತನಾಗಿರ್ತಾನೆ,
and he's left a big inheritance for you
ನಿಮಗಾಗಿ ಬಹಳಷ್ಟು ದೊಡ್ಡ ಬಹಳಷ್ಟು ಆಸ್ತಿಯನ್ನ ಬಿಟ್ಟು ಹೋಗಿರ್ತಾನೆ, ಸಂಪತ್ತು,
with a lot of property in many parts of India.
ಬಹಳಷ್ಟು ಸಂಪತ್ತು ಭಾರತ ದೇಶದಲ್ಲಿ ಬಹಳ ಸ್ಥಳಗಳಲ್ಲಿ.
And before he dies, he writes a will.
ನೀ ಅವರು ಸಾಯೋ ಮೊದಲು ನಿಮಗಾಗಿ ಆ ಒಂದು ಪತ್ರವನ್ನು ಬರೆದು ಹೋಗ್ತಾರೆ.
I, with all, all the details of his property and his bank accounts and all that, and he's put it in your name.
ಅದು ಎಲ್ಲ ಪತ್ರದಲ್ಲಿ ಇದು ಎಲ್ಲವನ್ನು ಅವರ ಬ್ಯಾಂಕ್ ಅಕೌಂಟ್ನಲ್ಲಿರೋ ಹಣ, ಆಸ್ತಿ ಎಲ್ಲವನ್ನು ನಿಮ್ಮ ಹೆಸರಿಗೆ ಬರೀತಾರೆ.
And, and he says, when I die, you, my son, my daughter will get this.
ನಾನು ಸತ್ತಾಗ ಈ ನೀ ಮಗನು ಮಗಳು ನಿಮಗೆ ಇದೆಲ್ಲ ಸಿಗುತ್ತೆ.
Now, if your father were like that and wrote a will for you,
ನಿಮ್ಮ ತಂದೆ ಹೀಗಿದ್ದು ನಿಮಗೆ ಈ ಒಂದು ಪತ್ರವನ್ನು ಬರೆದಿದ್ರೆ
will you study it carefully?
ಆ ಒಂದು ಪತ್ರವನ್ನು ನೀವು ಬಹಳ ಜಾಗರೂಕತೆಯಿಂದ ಓದ್ತೀರಾ ಇಲ್ವಾ?
Will you try to find out where all is my father's property?
ನೀವು ಅದನ್ನು ಕಂಡುಹಿಡಿಯೋಕ್ಕೆ ಪ್ರಯತ್ನ ಮಾಡೋದಿಲ್ಲ, ನಮ್ಮ ತಂದೆಗೆ ಎಲ್ಲೆಲ್ಲ ಆಸ್ತಿ ಇದೆ ಅಂತ,
Where all does he have a bank account?
ಎಲ್ಲಿ ಎಲ್ಲ ಯಾವ ಬ್ಯಾಂಕ್ನಲ್ಲಿ ಅಕೌಂಟ್ ಇದೆ ಅಂತ ಅಂದ್ಬಿಟ್ಟು ನನಗೆಲ್ಲ ಸಿಗಬೇಕು.
I want to get it all. Or will you just give it to some lawyer?
ಇಲ್ಲ ಅಂದರೆ ಯಾವುದೋ ಒಂದು ಲಾಯರ್ ಲಾಯರ್ಗೆ ಕೊಟ್ಬಿಡ್ತೀರ.
And, and a lot of lawyers are very crooked.
ಅದಕ್ಕೆ ಬಹಳಷ್ಟು ಲಾಯರ್ಗಳು
And <laughs> he hides, he hides ninety percent.
ಮೋಸ ಮೋಸ ಮಾಡುವಂಥವ್ರಾಗಿರ್ತಾರೆ. ಅವರು ಅದನ್ನೆಲ್ಲ ಮರೆ ಮಾಡಿಬಿಡ್ತಾರೆ ನಿಮ್ಗೆ.
He keeps ninety percent for himself and gives you ten percent.
ಅವರು ತೊಂಬತ್ತು ಭಾಗ ಅವ್ರು ಇಟ್ಕೊಂಡು ನಿಮ್ಗೊಂದು ಹತ್ತು ಭಾಗ ಮಾತ್ರ ಕೊಟ್ಬಿಡ್ತಾರೆ.
But even that ten percent is so much, you're very happy.
ನಿಮ್ಗೆ ಹತ್ತು ಪರ್ಸೆಂಟ್ ಅದು ಸಿಕ್ಕಿದ್ರೇನೆ ಅದು ಬಹಳ ಸಂತೋಷ ಪಡ್ತೀರ, ಯಾಕೆಂದ್ರೆ ಅದೇ ಹೆಚ್ಚು.
Oh, one lakh.
ಒಂದು ಲಕ್ಷ
Oh, ho. But your father has left you crores, not one <laughs> lakh.
ನೀವು ನಿಮ್ಮ ತಂದೆಗೆ ಇಟ್ಟಿರೋದು ಒಂದು ಲಕ್ಷ ಅಲ್ಲ, ಎಷ್ಟೋ ಕೋಟಿಗಳು ಇಟ್ಟಿದ್ದಾರೆ ನಿಮಗಾಗಿ.
Even though you're very simple people, I know you will not allow some crooked lawyer to cheat you like that.
ನೀವು ಸಾಮಾನ್ಯರಾಗಿ ಕಂಡ್ರು ಯಾವುದೇ ಒಂದು ಮೋಸಗಾರ ಲಾಯರ್ ನಿಮಗೆ ಮೋಸ ಮಾಡದೇ ಇರೋ ಥರ ನೋಡ್ಕೊಳ್ತೀರ ನೀವು.
Because, because when it comes to money, even simple people become very clever.
ಹಣದ ವಿಷಯ ಬಂದಾಗ ಬಹಳ ಸಾಮಾನ್ಯರು ಕೂಡ ಬಹಳ ಜಾಗೃತರಾಗಿಬಿಡ್ತಾರೆ.
They'll say, my father has left me so much, why should I get only so little?
ನನ್ನ ತಂದೆ ಇಷ್ಟೊಂದು ಇಟ್ಟಿದ್ದಾರೆ, ನಾನು ಯಾಕೆ ಇಷ್ಟು ಕಡಿಮೆ ತಗೊಳ್ಬೇಕು ಅಂತ ಹೇಳ್ತೀರ.
Do you know what your heavenly Father has written for you?
ನಿಮಗೆ ಗೊತ್ತಿದೆಯಾ ನಿಮ್ಮ ಪರಲೋಕ ತಂದೆ ನಿಮಗಾಗಿ ಏನೆಲ್ಲ ಬರೆದಿಟ್ಟಿದ್ದಾರೆ ಅಂತ?
His will.
ಆತನ ಆ ಒಂದು ಪತ್ರ ಇಲ್ಲಿದೆ ಈ ಪುಸ್ತಕದಲ್ಲಿ.
It's here.
Forgiveness of sins
ಒಂದು ಪಾಪದ ಕ್ಷಮೆ,
and being saved from sin.
ಆ ಪಾಪದಿಂದ ರಕ್ಷಣೆಯನ್ನು ಹೊಂದುವಂಥದ್ದು.
Did you get both?
ನಿನಗೆ ನಿಮ್ಗೆ ಎರಡು ಸಿಕ್ತಾ?
Or did the crooked devil, like a crooked lawyer, cheat you and say you only can get forgiveness?
ಆ ಒಂದು ಮೋಸಗಾರ ಸೈತಾನನು ನಿಮಗೆ ಮೋಸ ಮಾಡಿ ನಿಮಗೆ ಅರ್ಧ ಮಾತ್ರ ಕೊಟ್ಟಿದ್ದಾನೆ.
Forgiveness was in the Old Testament.
ಕ್ಷಮೆ ಅನ್ನುವಂಥದ್ದು ಹಳೆ ಒಡಂಬಡಿಕೆಯಲ್ಲಿ ಕೂಡ ಇತ್ತು.
Psalm one hundred and three.
ಕೀರ್ತನೆ ನೂರ ಮೂರರಲ್ಲಿ ಇದೆ.
David says, he says, bless the Lord, O my soul,
ದಾವೀದನು, ಕರ್ತನೆ ನಿನಗೆ ಆಶೀರ್ವದಿಸ್ತೀನಿ Swami,
and all that is, all that is within me, bless his holy name.
ನನ್ನ ಮನವೇ ಯೆಹೋವನನ್ನು ಕೊಂಡಾಡು, ಸರ್ವೇಂದ್ರಿಯವೇ ನನ್ನ ಪವಿತ್ರ ನಾಮವನ್ನು ಕೀರ್ತಿಸಲಿ.
And what all benefits he has given me.
ಏನೆಲ್ಲ ಆಶೀರ್ವಾದಗಳನ್ನು ನನಗೆ ಕೊಟ್ಟಿದ್ದಾನೆ.
Number one, verse three, who pardons all your sins.
ಮೊದಲನೇದಾಗಿ ಮೂರನೇ ವಚನ, ನಿನ್ನ ಎಲ್ಲ ಪಾಪಗಳನ್ನು ಕ್ಷಮಿಸುವವನು.
Read that again.
ಮತ್ತೆ ಓದಿ ಅದನ್ನ.
All your sins forgiven.
ಎಲ್ಲ ಅಪರಾಧಗಳು ಕ್ಷಮಿಸಲ್ಪಡುವವು.
That is one thousand years before Jesus came, David wrote that.
ಯೇಸು ಸ್ವಾಮಿ ಬರೋದಕ್ಕೆ ಒಂದು ಸಾವಿರ ವರ್ಷದ ಮೊದಲು ಈ ದಾವೀದನು ಬರೆದಂಥದ್ದು ಇದು.
He had forgiveness.
ಆತನಿಗೆ ಅಪರಾಧ ಕ್ಷಮೆ ಕ್ಷಮೆ ಇತ್ತು.
Then what did Jesus bring?
ಆದರೆ ಯೇಸು ಸ್ವಾಮಿ ಏನು ತಗೊಂಡು ಬಂದರು?
Matthew one twenty-one.
ಮತ್ತಾಯ ಒಂದು ಇಪ್ಪತ್ತೊಂದರಲ್ಲಿ ಪಾಪದಿಂದ ರಕ್ಷಣೆಯನ್ನು ಹೊಂದುವಂಥದ್ದು.
Being saved from sin. I hope you'll understand this, my brothers and sisters.
ಸಹೋದರ ಸಹೋದರಿಯರೇ, ನಿಮ್ಗೆ ಇದು ಅರ್ಥ ಆಗುತ್ತೆ ಅಂತ ನಾನು ಅನ್ಕೊಂತೀನಿ.
Don't just ask Jesus to forgive you your anger,
ನಿಮ್ಮ ಕೋಪವನ್ನು ಕ್ಷಮಿಸೋದಕ್ಕೆ ಮಾತ್ರ ನೀವು ಕೇಳಬೇಡಿ.
but save you from it.
ಅದರಿಂದ ದೇವ ಯೇಸು ಸ್ವಾಮಿ ನಿಮ್ಮನ್ನು ರಕ್ಷಿಸಬೇಕು ಕೂಡ.
When you lust after some woman,
ಹೆಣ್ಣನ್ನ ನೋಡಿ ನೀವು ಮೋಹಿಸಿದ್ರೆ,
or you're tempted by some filthy picture
ಯಾವುದೋ ಒಂದು ಕೆಟ್ಟ ಚಿತ್ರವನ್ನು ನೋಡಿ ಅದನ್ನ ಶೋಧನೆಗೊಳಗಾದ್ರೆ,
on the computer or in a movie,
ಒಂದು ಸಿನಿಮಾದಲ್ಲಿರ್ಬೋದು ಅಥವಾ ಕಂಪ್ಯೂಟರ್ಲ್ಲಿರ್ಬೋದು,
and you say, oh Lord, I'm sorry I looked at that, please forgive me.
ಓ ಕರ್ತ ಕರ್ತನೆ ನಾನು ಅದನ್ನು ನೋಡ್ಬಿಟ್ಟೆ, ನನ್ನ ಕ್ಷಮಿಸ್ಬಿಡು ಅಂತ ಹೇಳ್ತೀರ.
He forgives you.
ಆತನ ಕ್ಷಮಿಸ್ತಾನೆ ನಿಮ್ಮನ್ನ.
But don't you want to be saved from that habit?
ಆ ಒಂದು ಹವ್ಯಾಸದಿಂದ ರಕ್ಷಣೆ ಹೊಂದಬೇಕು ಅಂತ ಗೊತ್ತಿಲ್ವಾ ನಿಮಗೆ?
Because there are so many believers who fall and fall and fall and fall, and they are forgive, forgiveness, forgiveness, forgiveness.
ಯಾಕೆಂದ್ರೆ ಬಹಳಷ್ಟು ವಿಶ್ವಾಸಿಗಳು ಹೀಗೆ ಅವರು ಆ ಪಾಪದಲ್ಲಿ ಬೀಳ್ತಾರೆ ಬೀಳ್ತಾರೆ ಬೀಳ್ತಾ ಇರ್ತಾರೆ, ಆದರೆ ಕ್ಷಮೆ ಮಾತ್ರ ಸ್ವೀಕರಿಸ್ತಾ ಇರ್ತಾರೆ ಅವರು.
And ten years later, they are still falling, falling, falling.
ಹತ್ತು ವರ್ಷದ ನಂತರ ಕೂಡ ಹಾಗೆ ಬೀಳ್ತಾನೆ ಇರ್ತಾರೆ.
Do you think God is happy?
ಆದ್ರೆ ನೋಡಿ ದೇವರು ಸಂತೋಷವಾಗಿದ್ದಾರ?
You know, when I was, when my children were three, four years old, I got them a small cycle to teach them how to cycle, a two-wheel cycle.
ನನ್ನ ಮಕ್ಕಳು ಚಿಕ್ಕವರು, ಎರಡು ಮೂರು ವರ್ಷದವರಾಗಿದ್ದಾರೆ. ಒಂದು ಚಿಕ್ಕ ಸೈಕಲ್ನ ಅವ್ರಿಗೆ ಕಲಿಸ್ಲಿಕ್ಕೆ ತಗೊಂಡು ಬಂದೆ.
So I would hold it at the back and say, okay, now you pedal, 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 pedal.
ನಾನು ಹಿಂದೆ ಅವ್ರಿಗೆ ಹಿಡ್ಕೊಳ್ತಾ ಇದ್ದೆ, ನೀವು ಅದನ್ನು ತುಳಿದು ಮುಂದೆ ಹೋಗಬೇಕು ಅಂತ.
Uh, and then, then I would leave it.
ನಂತರ ಅವ್ರನ್ನ ಬಿ ಅದನ್ನು ಬಿಟ್ಬಿಡ್ತಾ ಇದ್ದೆ.
And they'll fall, and they'll fall down.
ಸ್ವಲ್ಪ ಮುಂದೆ ಹೋಗಿ ಬಿದ್ದೋಗ್ಬಿಡ್ತಾ ಇದ್ದೆ.
This is, again, it's a two-wheel cycle.
ಇದು ಎರಡು ಚಕ್ರದ cycle.
Again, I would I'll help them.
ಆ ಮತ್ತೆ ಅವ್ರನ್ನ ಹಿಂದೆ ಹಿಡ್ಕೊಳ್ತಾ ಇದ್ದೆ.
And after a few days, they would do it on their own.
ಆ ಕೆಲವು ದಿವಸಗಳ ನಂತರ ಅವರೇ ಹೋಗ್ಬಿಡ್ತಾ ಇದ್ರು ಮುಂದೆ.
But supposing I'm holding that for ten years like that and he's never learning <laughs> how to ride a cycle.
ನಾನು ಯಾವಾಗಲೂ ಆ ಸೈಕಲ್ನ ಹತ್ತು ವರ್ಷಗಳ ಕಾಲ ಹಂಗೆ ಹಿಡ್ಕೊಂಡಿದ್ರೆ ಅವ್ರು ಕಲಿತಾ ಇರಲಿಲ್ಲ.
I say, I say, Lord, my son, when are you going to learn how to ride the cycle?
ಯಾವಾಗ ಯಾವಾಗ ನೀನು ಕಲ್ತ್ಕೊಂತೀಯ ನಾನು ಸೈಕಲ್ ಓಡಿಸೋದು?
Do you think God is saying that about you?
ದೇವರು ಈ ಇದನ್ನು ನಿಮ್ಮ ಬಗ್ಗೆ ಹೇಳ್ತಾ ಇದ್ದಾರ?
All the time you fall, I pick you up. You fall, I pick you up. You fall, I pick you up.
ಯಾವಾಗಲೂ ನೀನು ಬೀಳ್ತೀಯ, ನಾನು ಎತ್ಕೊಳ್ತೀನಿ, ಬೀಳ್ತೀಯ ಎತ್ಕೊಳ್ತೀನಿ ಅಂತ
And the Lord says, my son, my daughter, when are you going to learn?
ದೇವರು ಹೇಳ್ತಾರೆ. ನನ್ನ ಮಗನೇ ಮಗಳೇ, ಯಾವಾಗ ನೀನು ಕಲ್ತ್ಕೊಳ್ತೀಯ?
When are you going to learn to walk without falling?
ಈ ಬೀಳದೇನೆ ನಡೆಯೋದಕ್ಕೆ ಯಾವಾಗ ಕಲ್ತ್ಕೊಳ್ತೀಯ?
You say, Lord, help me.
ಕರ್ತನೇ ನನಗೆ ಸಹಾಯ ಮಾಡು ಅಂತ ಹೇಳ್ಬೇಕು.
Remember that promise I read, when you seek me with all your heart, the Lord says, you will find me.
ಪೂರ್ಣ ಹೃದಯದಿಂದ ಕರ್ತನನ್ನು ಹುಡುಕಿದ್ರೆ ನೀವು ಕಂಡುಕೊಳ್ಳುವಿರಿ ಅನ್ನೋ ವಾಗ್ದಾನವನ್ನು ನಾವು ಓದುವಲ್ಲ, ಅದನ್ನು ನೆನ್ಪಿಟ್ಕೊಳ್ಳಿ.
I was, I was defeated like you in all these sins,
ಎಲ್ಲ ಪಾಪಗಳಲ್ಲಿ ನಾನು ಕೂಡ ಸೋತವನಾಗಿದ್ದೆ,
but I held on to a promise.
ಆದರೆ ಆತನ ವಾಗ್ದಾನವನ್ನು ಹಿಡಿದುಕೊಂಡೆನು.
And I'll give you this promise.
ಈ ಒಂದು ವಾಗ್ದಾನವನ್ನು ನಿಮಗೆ ಕೊಡ್ತೇನೆ, ಅದನ್ನು ಗಟ್ಟಿಯಾಗಿ ಹಿಡಿದುಕೊಳ್ಳಿ.
Hold on to it and say, Lord, I will never let you go till this verse is fulfilled in my life.
ಕರ್ತನೇ, ನಾನು ಬಿಡೋದೇ ಇಲ್ಲ ನಿನ್ನನ್ನು, ಇದು ನೀ ವಾಗ್ದಾನ ನನ್ನಲ್ಲಿ ಪೂರ್ಣವಾಗೋವರೆಗೂ.
It's like a check.
ಇದು ಒಂದು ನಿಮಗೆ ಕೊಟ್ಟಂತ ಒಂದು check ಹಾಗೆ.
It's like a check for a hundred crores.
ನೂರು ಕೋಟಿಗೆ ಒಂದು ಚೆಕ್ ನಿಮ್ಮ ಹೆಸರಲ್ಲಿ ಯಾವ್ದಾದ್ರು ಕೊಟ್ಟರೆ
Take it to the bank and say, give it to me.
ಅದನ್ನ ಬ್ಯಾಂಕ್ನಲ್ಲಿ ಕೊಟ್ಟು ಇದನ್ನು ನನಗೆ ಕೊಡಿ ಅಂತ ಹೇಳ್ತೀರ.
Here is the promise.
ಇಲ್ಲಿ ಒಂದು ವಾಗ್ದಾನ,
Romans chapter six
ರೋಮ ಆರು
and verse fourteen.
ಆರು ಹದಿನಾಲ್ಕರಲ್ಲಿ ಈ ವಚನವನ್ನು ನಾವು ನೋಡೋಣ.
Romans six fourteen.
ಆರು ಹದಿನಾಲ್ಕರಲ್ಲಿ ಈ ವಚನವಿದೆ.
This is God's promise for you.
ಈ ಒಂದು ವಾಗ್ದಾನ ನಿಮಗಾಗಿ.
Sin will not be master over you because you're not in the Old Testament but in the New Testament. You're not under law but under grace.
ಪಾಪವು ನಿಮ್ಮ ಮೇಲೆ ಅಧಿಕಾರ ನಡೆಸದು, ಯಾಕಂದ್ರೆ ನೀವು ಹಳೆ ಒಡಂಬಡಿಕೆಯಲ್ಲಿಲ್ಲ, ಹೊಸ ಒಡಂಬಡಿಕೆಯಲ್ಲಿದ್ದೀರಾ. ನೀವು ಧರ್ಮಶಾಸ್ತ್ರಕ್ಕೆ ಅಧೀನರಲ್ಲ, ಕೃಪೆಗೆ ಅಧೀನರಾಗಿದ್ದೀರಷ್ಟೇ.
Old Testament, they fell.
ಹಳೆ ಒಡಂಬಡಿಕೆಯಲ್ಲಿ ಅವರು ಬೀಳ್ತಾ ಇದ್ರು.
See, David, he wrote scripture, the Psalms, when he was less than thirty years old.
ದಾವೀದನು ಅವನು ಮೂವತ್ತು ವರ್ಷದಕ್ಕಿಂತ ಕಡಿಮೆ ಇದ್ದವನಾದರೂ ಅವನು ದೇವರ ವಾಕ್ಯಗಳನ್ನು ಬರಿತಾ ಇದ್ದನು, ಬಹಳ ನಂಬಿಗಸ್ತನಾಗಿದ್ದನು.
And he was very faithful. But when he was fifty years old, he fell into adultery with somebody else's wife
ಐವತ್ತು ವರ್ಷದವನಾಗಿದ್ದಾಗ ಯಾರ ಜೊತೆನೂ ವ್ಯಭಿಚಾರದಲ್ಲಿ ಬಿದ್ದು ಬಿಟ್ಟನು, ಇನ್ನೊಬ್ಬರ ಹೆಂಡತಿ.
and killed, killed the man and married her, married her.
ಆ ಆ ಗಂಡನನ್ನ ಸಾಯಿಸಿ ಆಕೆಯನ್ನ ಮದುವೆ ಆದನು.
And you say, oh, is this the man who wrote scripture behaving like this?
ನಿಮ್ಗೆ ಅನಿಸುತ್ತಾ, ಓ ಈ ಥರದ ವ್ಯಕ್ತಿ ದೇವರ ವಾಕ್ಯಗಳನ್ನ ಬರೆದನ ಅಂತ?
Yes, because he was in the Old Testament.
ಹೌದು, ಹಳೆ ಒಡಂಬಡಿಕೆಯಲ್ಲಿ ಹಾಗಿತ್ತು.
And then he wrote Psalm fifty-one, oh Lord, please forgive me for this sin.
ಕೀರ್ತನೆ ಐವತ್ತೊಂದರಲ್ಲಿ ನಾ ಬರಿತಾನೆ, ಕರ್ತನೆ ನನ್ನನ್ನು ಕ್ಷಮಿಸು.
And he got forgiveness.
ಅವನಿಗೆ ಕ್ಷಮೆ ಸಿಕ್ತು.
He wrote Psalm one hundred three. Oh, thank God he forgives all my sin.
ಆತನೇ ಬರೆದನು ಕೀರ್ತನೆ ನೂರ ಮೂರು, ಎಲ್ಲ ಅಪರಾಧಗಳನ್ನು ಕ್ಷಮಿಸಿದ್ದಕ್ಕಾಗಿ ನಿನಗೆ ಕೃತಜ್ಞತೆಗಳು ಸ್ವಾಮಿ.
He, he never knew this verse, sin cannot rule over you because you're not under law but under grace.
ಆತನಿಗೆ ಆತನಿಗೆ ಈ ವಚನ ಗೊತ್ತಿರಲಿಲ್ಲ, ಪಾಪವು ನಿಮ್ಮ ಮೇಲೆ ಅಧಿಕಾರ ನಡೆಸದು, ಯಾಕಂದ್ರೆ ನೀವು ಧರ್ಮಶಾಸ್ತ್ರಕ್ಕೆ ಅಧೀನರಲ್ಲ, ಕೃಪೆಗೆ ಅಧೀನರಾಗಿದ್ದೀರಷ್ಟೆ.
He was under law.
ಆತನು ಧರ್ಮಶಾಸ್ತ್ರದ ಕೆಳಗೆ ಜೀವಿಸಿದನು.
We can read it like this also, this verse.
ಈ ವಚನವನ್ನು ಹೀಗೆ ಕೂಡ ಓದಬಹುದು,
As long as you are under the law, sin will rule over you.
ಎಲ್ಲಿಯವರೆಗೆ ನೀವು ಧರ್ಮಶಾಸ್ತ್ರದ ಕೆಳಗಿರ್ತೀರೋ ಅಲ್ಲಿವರೆಗೂ ಪಾಪವು ನಿಮ್ಮ ಮೇಲೆ ಅಧಿಕಾರ ನಡೆಸುತ್ತೆ.
You have not yet understood grace.
ನೀವು ಕೃಪೆಯ ಕೆಳಗೆ ಬಂದವರ ಅಲ್ಲ.
But when you understand grace,
ನಿಮಗೆ ಆ ಕೃಪೆಯ ಅರ್ಥವಾದರೆ
that will make you overcome sin.
ಅದು ನಿಮ್ಮ ನೀವು ಆ ಪಾಪವನ್ನು ಜಯಗಳಿಸ್ಲಿಕ್ಕೆ ಸಹಾಯ ಮಾಡುತ್ತೆ.